Snow Music Studio.
ಲೋಕಲಲ್ಲಿ ಎಲ್ಲ ಕ್ಯಾಂಡಿಡೇಟ್ಸು ನಾಮಿನೇಷನ್ ಹಾಕಿದ್ರು. ಕೊತ್ತೂರು ಮಂಜುನಾಥ್ ಹತ್ರ ಹೋಗಿ ನಾವು ನಾವು ಗೆದ್ಕೊಂತೀವಿ, ನೀವು ಸಪೋರ್ಟ್ ಮಾಡಿ, ನಾವು ಲೋಕಲ್ ಅವರು ಅಂದ್ರೆ ಬೇಡ, ಎಚ್ ನಾಗೇಶ್ನ ನಾನು ಕರ್ದಿದ್ದೀನಿ, ಅವನ್ನ ಕರ್ಕೊಂಡು ಬರ್ತೀನಿ, ನೀವು ಅವ್ರಿಗೆ ಓಟ್ ಹಾಕಿ ಅಂತ ಹೇಳಿ ನಮ್ಗೆಲ್ರಿಗೂ ಮೋಸ ಮಾಡಿ ಅವ್ರ ಎಚ್ ನಾಗೇಶ್ ನಮ್ಮ ನಾವು ನೋಡೇ ಇಲ್ಲ ಯಾರು ಅಂತ ಅವ್ರು ಬಂದು ಕರ್ಕೊಂಡು ಬಂದು ತೋರ್ಸ್ ಮೇಲೆ ನಾವು ಎಚ್ ನಾಗೇಶ್ ಅಂತ ಗೊತ್ತಾಗಿತ್ತು. ಇವ್ರು ಹೇಳ್ದ ಮೇಲೆ ನಾವು ಎಚ್ ನಾಗೇಶನ್ನ ಆ ಓಟ್ ಹಾಕಿದ್ವಿ. ಇದು ಅವಮಾನ ಎಚ್ ನಾಗೇಶ್ಗೆಲ್ಲ, ಕೊತ್ತೂರು ಮಂಜುನಾಥ್ಗೆ ಅವಮಾನ ಇದು. ಕೊತ್ತೂರು ಮಂಜುನಾಥ್ ಕರ್ಕೊಂಡು ಹೋಗಿ ರಾಜೀನಾಮನ್ನ ಕೊಡಿಸ್ಬೇಕು, ಇಲ್ಲ ಅಂದ್ರೆ ಅವ್ರು ಬರೋದು ಇನ್ನ ನಾಲ್ಕೂವರೆ ವರ್ಷ ಇದೆ ಇದೆ ಅವರು ಇಲ್ಲಿ ಕೆಲಸ ಮಾಡ್ಲಿ ಅಂದ್ರೆ ನಾವು ಒಪ್ಪಲ್ಲ. ನಾವು ಬಿಜೆಪಿ ನೋಡಿ ಓಟ್ ಹಾಕಿಲ್ಲ, ನಾವು ಕಾಂಗ್ರೆಸ್ ನೋಡಿ ಓಟ್ ಹಾಕಿರೋದು, ಕೊತ್ತೂರು ಮಂಜುನಾಥ್ ನೋಡಿ ಓಟ್ ಹಾಕಿರೋದು. ಇವಾಗ ಕೊತ್ತೂರು ಮಂಜುನಾಥ್ ಬಂದು ನಮ್ಗೆ ಉತ್ತರ ಕೊಡ್ಬೇಕು. ಎಚ್ ನಾಗೇಶ್ ಮುಲ್ಬಾಲ್ ಬರಬಾರ್ದು, ಬಂದ್ರೆ ಬಂದ್ರೆ ಜಾಸ್ತಿ ತೊಂದರೆ ಆಗತ್ತೆ. ಕೊತ್ತೂರು ಮಂಜು ರಾಜೀನಾಮೆ ಕೊಡ್ಸಿ ಬೇರೆಯವ್ರನ್ನ ಕಳ್ಸ್ಬೇಕು. ಇಲ್ಲಿ ಕೊತ್ತೂರು ಮಂಜುನಾಥ್ ಬೇಕೇ ಬೇಕಾಗಿಲ್ಲ, ಇನ್ನ ಇಲ್ಲಿ ಎಚ್ ನಾಗೇಶ್ ಬೇಕಾಗಿಲ್ಲ ನಮ್ಗೆ. ಕೊತ್ತೂರು ಮಂಜು ಬಂದು ನಮ್ಗೆ ಉತ್ತರ ಕೊಡ್ಬೇಕು. ಇಲ್ಲಿ ಬೇರೆಯವ್ರು ಇದ್ರು ಕ್ಯಾಂಡಿಡೇಟ್ಸು ಲೋಕಲ್ ಅವರು, ಸಾರ್ ನಮ್ಗೆ ಗೆಲ್ಸಿ ಅಂದ್ರೆ ಆಗಲ್ಲ, ನೀವು ನಮ್ಗೆ ಮೋಸ ಮಾಡ್ತೀರಾ, ಎಚ್ ನಾಗೇಶ್ ನಮ್ಮನ್ನ ಎತ್ಕೊಂಡು ಓಡಾಡ್ತೀರಾ ಅಂತ ನಮ್ಮನ್ನ ಮೋಸ ಮಾಡ್ತೀರಾ ನೀವು. ನೀವು ಇಬ್ರು ಸರ್ಕೊಂಡು ನಮ್ಮನ್ನ ಮೋಸ ಮಾಡ್ತೀರಾ ಅಲ್ಲಿ. ಇದು ನಾವು ಒಪ್ಪಲ್ಲ, ಇದು ಇದು ಅನ್ಯಾಯ ಆಗಿರೋದು. ಇದು ಕೊತ್ತೂರು ಮಂಜು ಬರ್ಲೇಬೇಕು, ನಮ್ಗೆಲ್ರಿಗೂ ಉತ್ತರ ಕೊಳ್ಳಲೇಬೇಕು. ಇಲ್ಲ ಬೇಕೇ ಬೇಕೇ ಬೇಕು.